ಆಯ್ತರ. ಇವಾಗ ಕೆಲವೊಂದು ಹೀರೋಗಳ ಹೆಸರು ಏನಕ್ಕೆ ಎತ್ಕೊಂಡು ಮಾತಾಡ್ಬೇಕು? First of all D K Shivakumar ಸಾಹೇಬ್ರು ಆಗಲೇ ಮಾಡಿರ್ತಾರೆ ನೆಟ್ಟು ಬೋಲ್ಟು ಇದೆಲ್ಲನೂ, ಆಯ್ತಾ? ಅದ್ರದ್ದೆಲ್ಲ ನನಗೆ ಈಗ ಸ್ಟೇಟ್ಮೆಂಟ್ ಎಲ್ಲ. ಈಗ ಹಂಗಾರೆ ನೆಟ್ಟು ಬೋಲ್ಟು ಟೈಟ್ ಮಾಡಬೇಕಾಗಿರೋದು ಫಸ್ಟಾಗಿ ರಶ್ಮಿಕಾ ಮಂದಣ್ಣಗೆ ಟೈಟ್ ಮಾಡಬೇಕಾಗಿರೋದು, ಆಯಿತಾ? ಇವಾಗ ನಮ್ಮ ಕರ್ನಾಟಕದಲ್ಲೇ ಫಸ್ಟು ಇದು ಕಿರಿಕ್ ಪಾರ್ಟಿ ಅಂತ ಒಂದು ಫಿಲಮಲ್ಲಿ ಬೇಸ್ ಸಿಕ್ಕಿರಲಿಲ್ಲ ಅಂದರೆ ರಶ್ಮಿಕಾ ಮಂದಣ್ಣ ಹೆಂಗೆ ಗೊತ್ತಾಗಿರೋದು, ಆಯಿತಾ? ಇವಾಗ ಏನು ಗೊತ್ತಾ, ಫಸ್ಟ್ ಆಫ್ ಆಲ್ ನಮ್ಮ ಫಿಲಮ್ ಚ ಫಿಲಮ್ ಚೇಂಬರ್ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದು ನಮ್ಮ ಪರ್ಸ್ನಲ್ ರಿಕ್ವೆಸ್ಟ್ ಇದು. ಏನಂದರೆ, ಆ ಎಮ್ಮನ್ ಟೈಟ್ ಮಾಡಬೇಕು ಅಂದರೆ ಯಾವ ರೀತಿ ಗೊತ್ತಾ? ಯಾವುದೇ ಲ್ಯಾಂಗ್ವೇಜಲ್ಲಿ ಫಿಲಮ್ ಮಾಡಲಿ ಅವರು, ನಮಗೆ ಬೇಜಾರಿಲ್ಲ. ನಾವೆಲ್ಲ ಲ್ಯಾಂಗ್ವೇಜು ರೆಸ್ಪೆಕ್ಟ್ ಮಾಡ್ತೀವಿ, ಎಲ್ಲ ರಿಲಿಜನ್ಗೂ ರೆಸ್ಪೆಕ್ಟ್ ಮಾಡ್ತೀವಿ, ಆಯ್ತಾ? ಅದಕ್ಕೆ ಆದಂಥ ನಮ್ಮ ಕನ್ನಡ ನಾ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ನಮ್ಮ ಕನ್ನಡಕ್ಕೆ ಮರ್ಯಾದೆ ಕೊಟ್ಟಿಲ್ಲ ಅಂದರೆ, ಆಯ್ತಾ, ಅವ್ರಿಗೆ ಆ್ಯಕ್ಚುಲಾಗಿ ಟೈಟ್ ಮಾಡಬೇಕಾಗಿರೋದು, ಆಯ್ತಾ? ಅದನ್ನ ಬಿಟ್ಬಿಟ್ಟು ಇಲ್ಲಿರೋರಿಗೆ ಟೈಟ್ ಮಾಡ್ತೀವಿ. ಇಲ್ಲಿರೋರ್ನ ಕೂಡಿಸಿ ಮಾತಾಡಿಸಿ. ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ನಮ್ಮ ಹೀರೋಗಳಲ್ಲಿ ಸಾಕಷ್ಟು ಈಗೋಗಳಿದೆ. ಆ ಈಗೋಗಳನ್ನೆಲ್ಲ ಬಿಟ್ಟು ನಾವೆಲ್ಲ ಒಂದೇ ಅಂದರೆ ಕನ್ನಡ ಇಂಡಸ್ಟ್ರಿ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ.